ನಾನಿವತ್ತು ಹಲಸಿನಕಾಯಿಲಿ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಹಲಸಿನಕಾಯಿ ಕಬಾಬ್. ಬನ್ನಿ ನೋಡ್ಕೊಂಬರೋಣ ಹೆಂಗೆ ಅಂತ ಮಾಡೋದು. ನೋಡಿ, ಫಸ್ಟು ಹಲಸಿನಕಾಯಿನ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಒರ್ಕೊಳ್ಳೋಣ ಸಿಪ್ಪೆ ಅಂತ ಒರಿತಾ ಇದ್ದೀನಿ. ಬಟ್ ಆಗ್ತಾನೇ ಇಲ್ಲ, ಚಾಕು ಫುಲ್ ಶಾರ್ಪ್ ಇರಲಿಲ್ಲ, ಅದಕ್ಕೆ ಶಾರ್ಪ್ ಮಾಡಿಕೊಂಡೆ ನಾನು ಸ್ವಲ್ಪ ಚಾಕನ್ನ. ಯಾರಾದರೂ ನೋಡಿದವರು ಏನೋ ಮಟನ್ ಚಿಕನ್ನು ಕಟ್ ಮಾಡೋಕ್ಕೆಲ್ಲ ಶಾರ್ಪ್ ಮಾಡ್ತಾವ್ರೆ ಅಂದ್ಕೋಬೇಕು. ನೋಡಿ, ಶಾರ್ಪ್ ಆಯಿತು ಚಾಕು. ಚೆನ್ನಾಗಿ ಶಾರ್ಪ್ ಇರಬೇಕು ಇದು, ಎಷ್ಟು ಶಾರ್ಪ್ ಇದ್ದರೂ ಕಮ್ಮಿನೇ, ಯಾಕಂದರೆ ಅದು ಬೇಗ ಕಟ್ ಮಾಡೋಕ್ಕೆ ಆಗಲ್ಲ. ನೋಡಿ, ಆದ್ರೂ ಪ್ರಯತ್ನ ಪಟ್ಟೆ. ಕೈ ಬೆರಳೆಲ್ಲ ಫುಲ್ಲು ನೋವ್ತೈತೆ ನನಗೆ, ಬೆರಳು ಊದ್ಕೊಂಬಿಡ್ತು. ಹಂಗೂ ಹಿಂಗೂ ಕಟ್ ಮಾಡಾಯಿತು. ಅದನ್ನು ನೀರಲ್ಲಿ ವಾಶ್ ಮಾಡ್ಕೋಬೇಕು. ಈ ಕಲರ್ ಆಗುತ್ತೆ ಏನು ಅಂದ್ಕೋಬೇಡಿ, ಬಟ್ ಅದು ಅದೇ ಕಲರನ್ನೇ ಆಗೋದು. ಆಮೇಲೆ ಅದನ್ನು ಸಪ್ರೇಟ್ ಮಾಡ್ಕೊಬೇಕು. ನಾನು ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಇಟ್ಕೊಂಡೆ, ಸ್ವಲ್ಪ ಕಬಾಬ್ಗೆ ಅಂತ ಎತ್ತಿಟ್ಕೊಂಡೆ. ಇವಾಗ ನಾವು ಕಬಾಬ್ ಮಾಡ್ಕೊಳ್ಳೋಕ್ಕೆ ಅದನ್ನು ಸ್ವಲ್ಪ ಒಂದು ಲೋಟ ನೀರು ಹಾಕ್ಕೊಂಡು ಅರಿಶಿನ ಪುಡಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು ನೀರಲ್ಲಿ. ಒಂದು 10 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ನೆಕ್ಸ್ಟು ರುಬ್ಕೊಳ್ಳೋಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದೇ ಒಂದು ಪೀಸ್ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಲವಂಗ ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಪೇಸ್ಟು, ಅದನ್ನು ಸಪ್ರೇಟ್ ಒಂದು ಬೌಲ್ಗೆ ಹಾಕ್ಕೋಬೇಕು. ಇದೇನೇ ಮೇಯ್ನ್ ಟೇಸ್ಟ್ ಕೊಡೋದು ಕಬಾಬಿಗೆ. ನೆಕ್ಸ್ಟು ಕಬಾಬ್ ಪೌಡರ್ನ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಯಾವ್ದು ಯೂಸ್ ಮಾಡ್ತಾಯಿದ್ದೀನಿ ಗೊತ್ತಾ ನಾನು? Teju chicken ಕಬಾಬ್ ಪೌಡರ್, ನನ್ನ ನೇಮ್ ಇರೋದೆ. ನೆಕ್ಸ್ಟು ಇದಕ್ಕೆ ಕಾರ್ನ್ಫ್ಲವರ್ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಗೆ ಕ್ರಿಸ್ಪಿಯಾಗಿ ಬರುತ್ತೆ ಇದನ್ನು ಹಾಕ್ಕೊಂಡ್ರೆ, ಹಾಕ್ಕೊಳ್ಳೇಬೇಕು ಇದಕ್ಕೆ. ನೆಕ್ಸ್ಟು ಎಷ್ಟು ಬೇಕಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಯಾಕಂದರೆ ನಾವು ಬೇಯಿಸೋಕ್ಕೆ ಆಲ್ರೆಡಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ವಿ, ಈಗ ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾಗಿದ್ಮೇಲೆ ನೆಕ್ಸ್ಟು ಬೇಯಿಸ್ಕೊಂಡಿದ್ದೀವಲ್ಲ ನಾವು ಹಲಸಿನಕಾಯಿನ, ಅದನ್ನು ಹಾಕ್ಕೊಳ್ಳಿ. ಏನು ಆರದೇ ಇದ್ದರೂ ಏನು ಪರವಾಗಿಲ್ಲ, ಏನಾಗಲ್ಲ, ಹಾಕ್ಕೊಳ್ಳಿ ಎತ್ತಿ. ಆಮೇಲೆ ನೋಡಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು ಈ ಥರ. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಾಯಿತು, ಹಾಕ್ತಾಯಿದ್ದೀನಿ. ಬಿಡಿಬಿಡಿಯಾಗಿ ಹಾಕ್ಕೊಳ್ಳಿ.
ಕರಿತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರೂ ಚೆನ್ನಾಗಿದೆ. ನೋಡೋಣ ಹೇಗೆ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಟೇಸ್ಟೂ ಸೂಪರಾಗಿತ್ತು ನೋಡಿ, ಚಿಕನ್ ಪೀಸ್ ಥರನೇ ಇದೆ. ಇಷ್ಟ ಆಯಿತಾ?